ಹಾಯ್ ವೀವರ್ಸ್, ಹೇಗಿದ್ದೀರಾ ಎಲ್ಲ? ಬನ್ನಿ, ನಾನಿವತ್ತು ಬಸ್ಸಾರು ಯಾವ ಥರ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ಫಸ್ಟ್ ನಾನಿಲ್ಲಿ ಬಿಳಿ ಅಳಸಂಡೆ ಮತ್ತು ಕೆಂಪು ಅಳಸಂಡೆನ ತೊಗೊಂಡಿದ್ದೀನಿ. ಈ ಎರಡನ್ನೂ ಸ್ವಲ್ಪ ನೀಟಾಗಿ ತೊಳೆದ್ಬಿಟ್ಟು ಅಳತೆಗೆ ಎಷ್ಟು ಬೇಕೋ ಬೇಯಿಸೋದಕ್ಕೆ ಅಷ್ಟು ನೀರು ಹಾಕ್ಕೊಂಡು ಉಪ್ಪನ್ನ ಆ್ಯಡ್ ಮಾಡಿ ಇಲ್ಲಿ ನಾನು ಬೇಯಿಸೋಕೆ ಇಟ್ಕೊತಾ ಇದ್ದೀನಿ. ಕೆಲವರು 4ರಿಂದ 5 ವಿಷಲ್ ಹಾಕಿಸ್ತಾರೆ, ನಾನಿಲ್ಲಿ 3 ವಿಷಲ್ ಮಾತ್ರ ಹಾಕಿಸ್ತಾ ಇದ್ದೀನಿ. ಇದು ನನಗೆ ನಮ್ಮ ಅಜ್ಜಿ ಹೇಳ್ಕೊಟ್ಟಿರೋ ರೆಸಿಪಿ. ಸೊ ಈಗ ನಾನು ನೆಕ್ಸ್ಟ್ ಖಾರ ರುಬ್ಕೊಳ್ಳೋದಕ್ಕೆ ಫಸ್ಟು ಒಂದು ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಇದು ಬೆಳ್ಳುಳ್ಳಿ ಒಂದು ಗೆಡ್ಡೆ ಇದೆ, ಹುರ್ಕೊತಾ ಇದ್ದೀನಿ. ನಂತರ ಒಂದು ಈರುಳ್ಳಿನಲ್ಲಿ ಅರ್ಧ ಈರುಳ್ಳಿ ಮಾತ್ರ ಹುರ್ಕೊತಾ ಇದ್ದೀನಿ. ಇನ್ನು ಅರ್ಧ ಈರುಳ್ಳಿನ ಹಾಗೆ ಇಟ್ಕೊಂಡು ರುಬ್ಬುವಾಗ ಹಾಕ್ಕೊತೀನಿ. ಬೆಳ್ಳುಳ್ಳಿ ಕೂಡ ನೀವು ಆ್ಯಡ್ ಮಾಡ್ಕೋಬೋದು, ಹಸಿ ಬೆಳ್ಳುಳ್ಳಿನ. ನೆಕ್ಸ್ಟು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕೋರು ಕಾಳು ಬೇಯುವಾಗಲೇ ಅದರೊಳಗೆ ಹಾಕಬೇಕು. ನಾನಿಲ್ಲಿ ಇವತ್ತು ಹಸಿಮೆಣ್ಸಿನ್ಕಾಯಿ ಯೂಸ್ ಮಾಡ್ತಿಲ್ಲ, ಕೆಂಪು ಮೆಣಸಿನ್ಕಾಯಿ. ಎಣ್ಣೆ ಹಾಕ್ಕೊತಿರೋ ರೀಸನ್ ಬಂದು ಘಾಟು ಬರಬಾರ್ದು ಅಂತ. ನೋಡಿ, ಈಗ ಹಾಕ್ಕೊಂಡೆ. ಈಗ ಮೆಣಸಿನ್ಕಾಯಿ ಆಗಿದ ತಕ್ಷಣ ಜೀರಿಗೆ ಕೂಡ ಇದಕ್ಕೆ ಆ್ಯಡ್ ಮಾಡಿಕೊಂಡು ಸ್ವಲ್ಪ ಹುರ್ಕೊಂಡಿದ್ದೀನಿ. ನೆಕ್ಸ್ಟಿಗೆ ಮಿಕ್ಸಿಗೆ ಹಾಕ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊತಿದ್ದೀನಿ. ಫಸ್ಟು ಮಿಕ್ಸಿಗೆ ಕೊತ್ತಂಬರಿ ಸೊಪ್ಪು, ಟೊಮ್ಯಾಟೊ, ಹುಣಸೆಹಣ್ಣು ನಿಮಗೆ ಹುಳಿ ಜಾಸ್ತಿ ಬೇಕಂದರೆ ಎಷ್ಟು ಬೇಕೋ ಅಳತೆ ನೋಡಿ ಹಾಕ್ಕೋಬೇಕಾಗುತ್ತೆ. ನೆಕ್ಸ್ಟು ಸ್ವಲ್ಪ ಕಾಯಿ, ಅರ್ಧ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಮತ್ತು ಏನೇನು ಐಟಮ್ನ ನಾನು ಹುರಿದಿಟ್ಕೊಂಡಿದ್ದೆಲ್ಲ ಅದು, ಹಾಗೆ ಅರಿಶಿಣ ಪುಡಿ, ಉಪ್ಪನ್ನು ಆ್ಯಡ್ ಮಾಡಿ. ನೆಕ್ಸ್ಟು ಬೇಯಿಸಿರೋ ಅಂಥ ಕಾಳಿದೆಯಲ್ಲ, ಸ್ವಲ್ಪ ಜಾಸ್ತಿ ಬೇಡ, ಸ್ವಲ್ಪ ಹಾಕ್ಕೋಬೇಕಾಗುತ್ತೆ. ಇದನ್ನು ಆ್ಯಡ್ ಮಾಡಿ ನೆಕ್ಸ್ಟು ನಾನು ಪೇಸ್ಟ್ ಮಾಡ್ಕೊತೀನಿ. ನೋಡಿ, ಪೇಸ್ಟ್ ರೆಡಿಯಾಗಿದೆ. ನಂತರ ಒಲೆ ಮೇಲೆ ಪಾತ್ರೆ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಆಯಿಲ್ ಹಾಕಬೇಕು, ತುಂಬ ಜಾಸ್ತಿ ಬೇಡ, ಬಸ್ಸಾರಿಗೆ ಆಯಿಲ್ ಜಾಸ್ತಿ ಇರಬಾರ್ದು, ಸ್ವಲ್ಪನೇ ಸಾಕು. ಇದಕ್ಕೆ ನೀವು ಸಾಸಿವೆ ಹಾಕ್ಬೋದು, ಕೆಲವ್ರು ಹಾಕ್ತಾರೆ, ಬಟ್ ನಾನು ಹಾಕೋದಿಲ್ಲ, ಬರೀ ಕರ್ಬೇವಿನ ಸೊಪ್ಪನ್ನ ಹಾಕ್ತೀನಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಕರ್ಬೇವಿನ ಸೊಪ್ಪು ಹಾಕಿದ ತಕ್ಷಣ ಮಸಾಲೆ ಅದೇನು ಕಟ್ ಮಾಡಿ ರುಬ್ಬಿ ಇಟ್ಕೊಂಡಿದ್ನಲ್ಲ ಅದೆಲ್ಲ ಇದಕ್ಕೆ ಹಾಕಿ ಹಸಿ ವಾಸನೆ ಹೋಗೋ ತನಕ ಒಂದು ಸ್ವಲ್ಪ ಹೊತ್ತು ಇದನ್ನು ಬೇಯಿಸ್ತೀನಿ. ನಂತರ ಇದಕ್ಕೆ ಖಾರದ ನೀರು, ಒಳ್ಕಲ್ ನೀರು ಅಂತಾರೆ ಹಳೆಯಬ್ರು ಯಾರ್ಯಾರು ಹಿಂದಿನ ಕಾಲದವರೆಲ್ಲ ಒಳ್ಕಲ್ ನೀರು ಅಂತಾರೆ, ಅಂದರೆ ಖಾರ ರುಬ್ಬಿ ತೆಗ್ದಿಟ್ರು ಅಂತ ನೀರು, ಆ ನೀರನ್ನ ನಾನಿಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟು ಕಾಳು ಬೆಂದಿರುತ್ತಲ್ವ, ಅದರದ್ದು ಕೂಡ ನೀರಿರುತ್ತೆ, ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಕಾಳು ಬೆಂದಿದ್ದ ನೀರು ಮತ್ತು ಸ್ವಲ್ಪ ಕ್ವಾಂಟಿಟಿ ನನಗೆ ಬೇಕಾಗಿತ್ತು, ಹಾಗಾಗಿ ಸ್ವಲ್ಪ ತಣ್ಣೀರು ಕೂಡ ನಾನಿಲ್ಲಿ ಆ್ಯಡ್ ಮಾಡ್ಕೊತೀನಿ. ಕಾಳು ಬೇಯ್ತಾ ಬೇಯ್ತಾ ನೀರು ಖಾಲಿ ಆಗೋಗಿರುತ್ತೆ. ನೆಕ್ಸ್ಟ್ ಇಲ್ಲಿ ಕಾಳು ಒಗ್ಗರಣೆಗೆ ಎಣ್ಣೆ ಇಟ್ಕೊಂಡು ಸಾಸಿವೆ ಹಾಕಿ, ಮೆಣಸಿನ್ಕಾಯಿ ಹಾಕಿ, ಈರುಳ್ಳಿ ಹಾಕಿ ಹುರ್ಕೊತಾ ಇದ್ದೀನಿ. ಈಗ ಈರುಳ್ಳಿಗೆ ಸ್ವಲ್ಪ ಉಪ್ಪು ಹಾಕೋಬೇಕು ಇವಾಗಲೇ, ಮತ್ತೆ ಹಾಕಿದ್ರೆ ಉಪ್ಪು ಹಿಡಿಯಲ್ಲ. ಸೊ ಹಾಗೆಯೇ ಪಕ್ಕದಲ್ಲಿ ಸಾರು ಕುದೀತಾ ಇದೆ ಅಂತ ನೋಡ್ಕೊಂಡು ತಿರುಗ್ಕೊತಾ ಇದ್ದೀನಿ. ಇದು ನನ್ನ ಅಜ್ಜಿ ರೆಸಿಪಿ, ಸೂಪರಾಗಿರುತ್ತೆ. ತುಂಬ ಜನ ಡಿಫ್ರೆಂಟ್ ಡಿಫ್ರೆಂಟ್ ವೇನಲ್ಲಿ ಬಸ್ಸಾರು ಮಾಡ್ತಾರೆ.
ಇದು ನನ್ನ ರೀತಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ಉಪ್ಪು ಹಾಕ್ಕೊಂಡೆ, ಇದು ಚೆನ್ನಾಗಿ ರೋಸ್ಟ್ ಆಗಬೇಕು. ಇದು ರೋಸ್ಟ್ ಆದಮೇಲೆ ಕಾಳು ಬಸ್ತಿಟ್ಕೊಂಡಿದ್ದೀವಲ್ವ, ಬಸ್ತಿಟ್ಕೊಂಡಿರೋ ಕಾಳನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಕಾಳಿಗೆ ಹಾಕೋದ್ರಿಂದ ಏನಾಗುತ್ತೆ ನೋಡಿ, ಈಗ ಈ ಥರ ನಾವು ಉಪ್ಪು ಹಿಡ್ದಿರುತ್ತೆ. ಈಗ ಒಗ್ಗರಣೆ ಕೊಟ್ಟಾಗ ಎಕ್ಸ್ಟ್ರಾ ಉಪ್ಪು ಹಾಕೋ ಅವಶ್ಯಕತೆ ಇರಲ್ಲ. ನೆಕ್ಸ್ಟು ಸ್ವಲ್ಪ ತೆಂಗಿನಕಾಯಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಳ್ಳಿ. ಸಾರು ಆಗಿದೆ ಆಲ್ರೆಡಿ, ಕುದಿ ಬಂತು. ಸೊ ಇಳಿಸ್ಬೇಕು, ಸಾರನ್ನ ಇಳಿಸ್ತಾ ಇದ್ದೀನಿ. ಈಗ ಎಲ್ಲ ರೆಡಿ ಆಯಿತು. ಊಟಕ್ಕೆ ಸರ್ವ್ ಮಾಡೋದು ಯಾವ ಥರ ಅಂತ ನೋಡಿ. ಈಗ ಮುದ್ದೆನೂ ಕೂಡ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಹಳ್ಳ ಮಾಡಿ 1 ಸ್ಪೂನ್ ತುಪ್ಪ ಹಾಕ್ಕೊತೀನಿ ನಾನು. ಈ ಥರ ತಿನ್ನೋದಕ್ಕೆ ತುಂಬ ಇಷ್ಟ ಆಗುತ್ತೆ ನನಗೆ ಮುದ್ದೆ, ತುಪ್ಪ, ಬಸ್ಸಾರು, ಕಾಳು. ಇದು ಹಾಕೊಂಡ ನಂತರ ಸಾಂಬಾರು ಹಾಕ್ಕೊಂಡು ಸ್ವಲ್ಪ ಕಾಳು ಹಾಕ್ಕೊಂಡು ತಿಂತಾಯಿದ್ರೆ ಆಹಾ, ಇದ್ರ ಮುಂದೆ ಯಾವ ಊಟನೂ ಇಲ್ಲ ಅನಿಸುತ್ತೆ. ಸೊ ಯಾರೇ ಹೊಸೊಬ್ರು ನಮ್ಮ ಚಾನಲ್ನ ನೋಡ್ತಾಯಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ, ಹೇಗಿದೆ ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.